ಹೌದು, ರಾಷ್ಟ್ರೀಯ ಹೆದ್ದಾರಿ 234ರ ಅಗಲೀಕರಣ ಆಗೋದಕ್ಕೂ ಮೊದಲೇ ತೀವ್ರ ವಿವಾದ ಸೃಷ್ಟಿಯಾಗಿತ್ತು. ಆದರೆ ನಗರಕ್ಕೆ ರಸ್ತೆ ಬೇಕು ಎಂಬ ಕಾರಣಕ್ಕೆ ರಸ್ತೆಯ ಅಕ್ಕಪಕ್ಕ ಇರುವ ಕಟ್ಟಡಗಳ ಮಾಲೀಕರು ಸಹಕರಿಸಿ ತಮ್ಮ ತಮ್ಮ ಕಟ್ಟಡಗಳನ್ನು ತಾವೇ ತೆರವು ಮಾಡುವ ಮೂಲಕ ರಸ್ತೆ ಅಗಲೀಕರಣಕ್ಕೆ ಸಹಕಾರ ನೀಡಿದ್ರು. ರಸ್ತೆ ಮಧ್ಯಭಾಗದಿಂದ ಎರಡು ಬದಿ 41 ಅಡಿಗಳಂತೆ ರಸ್ತೆ ಅಗಲೀಕರಣ ಮಾಡುವುದಾಗಿ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಮಾಹಿತಿ ನೀಡಿದ್ರು. ಆದರೆ ಇದೀಗ ಅಗಲೀಕರಣದ ಬಗ್ಗೆ ಹಲವು ಆರೋಪಗಳು ಕೇಳಿ ಬಂದಿದ್ದು, ಇದಕ್ಕೆ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳೇ ಉತ್ತರಿಸಬೇಕಿದೆ. ಇನ್ನು ರಸ್ತೆ ಅಗಲೀಕರಣಕ್ಕೆ ಸಂಬಂಧಿಸಿ ನಕ್ಷೆಯನ್ನ ನಗರಸಭೆಗೆ ನೀಡಿಯೇ ಇಲ್ಲ ಎಂಬುದು ಮತ್ತೊಂದು ಪ್ರಮುಖ ಆರೋಪವಾಗಿದೆ. ಅಲ್ಲದೆ ಪ್ರಸ್ತುತ ರಸ್ತೆ ಎರಡು ಬದಿ ಚರಂಡಿ ನಿರ್ಮಾಣ ಕಾಮಗಾರಿ ನಡೆಯುತ್ತಿದ್ದು, ಪೈಪ್ ಬದಲಾವಣೆ ಮಾಡಿಲ್ಲ, ಯುಜಿಡಿ ಸ್ಥಳಾಂತರ ಮಾಡಿಲ್ಲ ಎಂಬ ಆರೋಪಗಳ ಸರಮಾಲೆಯೇ ಕೇಳಿಬರುತ್ತಿದೆ. ಇನ್ನು ಈ ಹಿಂದೆ ರಸ್ತೆ ಪಕ್ಕದಲ್ಲಿದ್ದ ವಿದ್ಯುತ್ ಕಂಬಗಳನ್ನು ಸ್ಥಳಾಂತರ ಮಾಡುತ್ತಿದ್ದು, ಪ್ರಸ್ತುತ ರಸ್ತೆ ಅಗಲೀಕರಣಕ್ಕೆ ತಕ್ಕಂತೆ ವಿದ್ಯುತ್ ಕಂಬಗಳನ್ನು ನೆಡಬೇಕಿದೆ. ಆದರೆ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ತಮಗೆ ಇಷ್ಟಬಂದ ರೀತಿಯಲ್ಲಿ ವಿದ್ಯುತ್ ಕಂಬಗಳನ್ನು ನೆಡುತ್ತಿದ್ದಾರೆ ಎಂಬುದು ಇದೀಗ ಕೇಳಿಬರುತ್ತಿರುವ ಹೊಸ ಆರೋಪವಾಗಿದೆ.
ಚಿಕ್ಕಬಳ್ಳಾಪುರ MG ರಸ್ತೆ ವಿಶಾಲವಾದ ರಸ್ತೆ ಮಾಡ್ತೀವಿ ಅಂತೇಳಿ ನ್ಯಾಷನಲ್ ಅವರು ಭಾಳ ದೊಡ್ಡ ದೊಡ್ಡ ಮಾತುಗಳು ಹೇಳಿದ್ದು, ಪ್ರೆಸ್ ಮೀಟ್ ಮಾಡಿದ್ದು ಇಡೀ ನಗರಕ್ಕೆ ಗೊತ್ತಿರೋ ಅಂಥ ವಿಚಾರ. ಆದರೆ ಅದೇ ನಗರದ ಬಹಳಷ್ಟು ಜನ ನಾಗರಿಕರು ಹಲವಾರು ದೂರುಗಳು ನಗರಸಭೆಗೆ ಕೊಡ್ತಾಯಿದ್ರು. ಕಾರಣ ಗುಣಮಟ್ಟದ ಕಾಮಗಾರಿ ಇಲ್ಲ, ಕಳಪೆ ಕಾಮಗಾರಿ, ಡ್ರೈನ್ಗಳು ಮಾಡ್ತಾಯಿದ್ದಾರೆ, ಕರೆಕ್ಟಾಗಿ ನೀರು ಅದ್ರಿಗೆ ಆಗ್ತಾಯಿಲ್ಲ. ಜೊತೆಗೆ ಕಂಬಗಳು ಅಳವಡಿಸ್ತಾ ಇದ್ದಾರೆ. ಆ ಕಂಬಗಳು ಬಲಾಢ್ಯರು ಇಲ್ಲ, ಅವ್ರಿಗೆ ಆತ್ಮೀಯರಿರೋ ಜಾಗದಲ್ಲಿ 36 ಅಡಿಗೆ ಒಂದು ಕಂಬ ಹಾಕ್ತಾರೆ. ಇನ್ನು ಕೆಲವರು ಬಡವರಿರೋ ಜಾಗದಲ್ಲಿ 41 ಅಡಿಗೆ ಒಂದು ಹಾಕ್ತಾಯಿದ್ದಾರೆ, 38 ಅಡಿಗೆ ಒಂದು ಹಾಕ್ತಾಯಿದ್ದಾರೆ ಅಂತೇಳಿ ಭಾಳಷ್ಟು ದೂರುಗಳು ನಾಗರಿಕರು ನಮಗೆ ಭಾಳಷ್ಟು ವಿಚಾರಗಳನ್ನ ಹೇಳಿದ್ದಕ್ಕೆ ಆಯಿತು ಒಂದು ಸಾರಿ ವೀಕ್ಷಣೆ ಮಾಡೋಣ ಅಂತೇಳಿ ಈ ದಿನ ಬೆಳಗಿನ ಜಾವ ಎಲ್ಲ ವೀಕ್ಷಣೆ ಮಾಡೋಣ ಅಂತ ಹೋದಾಗ ತೀರಾ ನೋಡಿದ್ರೆ ಜನ ಹೇಳ್ತಾ ಇರೋದು ಕರೆಕ್ಟಾಗಿದೆ. ಅದೇ ರೀತಿ ಜನ ಕೂಡ ಬಹಳಷ್ಟು ಶಾಪುಗಳು ಇಡೀ ನಗರಸಭೆ ಅಧಿಕಾರಿಗಳಿಗೆ, ನಗರಸಭೆಯ ಸದಸ್ಯರುಗಳಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಅದೇ ರೀತಿ ಎಲ್ಲ ಜನಪ್ರತಿನಿಧಿಗಳಿಗೂ ಕೂಡ ಶಾಪ ಹಾಕುವಂಥದ್ದು ಇಲ್ಲಿನ ನಾಗರಿಕರು ಮಾಡ್ತಾ ಇದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ ರಸ್ತೆ ಅಗಲೀಕರಣ ಅಂತ ಹೇಳಿದ್ರು. ಇಲ್ಲಿ ರಸ್ತೆ ಅಗಲೀಕರಣ ಅಂತ ಆಗ್ತಾ ಇಲ್ಲ. ಕಾರಣ ರಸ್ತೆ ಎಷ್ಟಿದೆಯೋ ಅಷ್ಟೇ ಇದೆ, ಅದರ ಪಕ್ಕದಲ್ಲಿ ಮಾತ್ರ ಡ್ರೈನ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅಲ್ಲಿ ರಸ್ತೆಯಲ್ಲಿರ್ತಕ್ಕಂಥ ಪೈಪ್ಲೈನು ಶಿಫ್ಟ್ ಮಾಡಬೇಕಿತ್ತು, ಅದು ಕೂಡ ಇನ್ನೂ ಶಿಫ್ಟ್ ಮಾಡಿಲ್ಲ.
ಅದ್ರ ಜೊತೆಗೆ UGD pipeline shift ಮಾಡಬೇಕಿತ್ತು, ಅದು ಶಿಫ್ಟ್ ಮಾಡಿಲ್ಲ. ಇಂಥ ಒಂದು ಕಾಮಗಾರಿನ ಕೈಗೆತ್ಕೊಂಡಿದ್ದಾರೆ. ಆದರೆ ನಿಜವಾಗ್ಲೂ ಹೇಳ್ತೀನಿ, ಯಾರಿದ್ರು ಗುತ್ತಿಗೆದಾರರಿದ್ದಾರೆ, ಕೂಡಲೇ ನಗರಕ್ಕೆ ಬಂದು ಅವರು ನಕ್ಷೆ ಏನು ಮಾಡ್ತಾ ಇದ್ದಾರೆ, ಅಗಲೀಕರಣದ ನಕ್ಷೆ ನಗರಸಭೆಗೆ ಇದುವರೆಗೂ ಹಸ್ತಾಂತರ ಮಾಡಿಲ್ಲ. ಮೊದಲು ಅದರ ಹಸ್ತಾಂತರ ಮಾಡಿ ನಗರಸಭೆಯ ಪ್ರತಿಯೊಬ್ಬ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಇಂಜಿನಿಯರ್ ಸೆಕ್ಷನ್ ಪ್ರತಿಯೊಬ್ಬರನ್ನು ಕರ್ಕೊಂಡು ಬಂದು ಅವ್ರ ನಕ್ಷೆ ಅಂತ ಕೆಲಸ ಮಾಡ್ತಾ ಇದ್ದಾರಲ್ಲ ಅಂತೇಳಿ ಮಾಡಬೇಕಿತ್ತು. ಅದು.
ಎಪಿಎಂಸಿ ಮಾರುಕಟ್ಟೆ ಮುಂಭಾಗದಲ್ಲಿ, ದರ್ಗಾ ಮೊಹಲ್ಲಾ ಮುಂಭಾಗದಲ್ಲಿ ವಿದ್ಯುತ್ ಕಂಬಗಳನ್ನು ನಿಗದಿಗಿಂತ ಒಳಗೆ ಹಾಕಲಾಗಿದೆ ಎಂಬ ಆರೋಪಗಳಿವೆ. ಇನ್ನು ಶ್ರೀರಾಮ್ ಬಿಲ್ಡಿಂಗ್ ಬಳಿ ಹೆದ್ದಾರಿ ಪ್ರಾಧಿಕಾರದವರು ನಿರ್ಮಾಣ ಮಾಡುತ್ತಿರುವ ಚರಂಡಿಯನ್ನೇ ತಿರುಗಿಸಲಾಗಿದೆ. ನೇರವಾಗಿ ಸಾಗಬೇಕಾದ ಚರಂಡಿಯನ್ನ ತಿರುಗಿಸಿರುವುದಾದರೂ ಯಾಕೆ ಎಂಬ ಪ್ರಶ್ನೆಗೆ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಉತ್ತರಿಸುತ್ತಿಲ್ಲ. ಇದೇ ಕಾರಣಕ್ಕೆ ಬಲಾಢ್ಯರಿಗೆ ಒಂದು ನ್ಯಾಯ, ಬಲಹೀನರಿಗೆ ಮತ್ತೊಂದು ನ್ಯಾಯವನ್ನ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಮಾಡುತ್ತಿದ್ದಾರೆ ಎಂಬ ಆರೋಪಗಳು ಕೇಳಿಬಂದಿವೆ. ಇನ್ನು ಹೆದ್ದಾರಿ ಕಾಮಗಾರಿ ನಡೆಯುವ ವೇಳೆ ತಿಪ್ಪೇನಹಳ್ಳಿ ಸಮೀಪ ಚಿಕ್ಕಬಳ್ಳಾಪುರ ನಗರಕ್ಕೆ ಕುಡಿಯುವ ನೀರು ಸರಬರಾಜು ಮಾಡೋ ಪೈಪ್ಲೈನ್ ಒಡೆದಿದೆ. ಹೆದ್ದಾರಿ ಅಭಿವೃದ್ಧಿ ಕಾಮಗಾರಿ ವೇಳೆ ಪೈಪ್ಲೈನ್ ಒಡೆಯಲಾಗಿದ್ದು, ಇದು ಒಡೆದು 4 ತಿಂಗಳೇ ಕಳೆದರೂ ದುರಸ್ತಿ ಮಾಡಲು ಮಾತ್ರ ಮುಂದಾಗಿಲ್ಲ. ಇದರಿಂದ ಜಕ್ಕಲಮಡುಗು ನೀರು ಅಪಾರ ಪ್ರಮಾಣದಲ್ಲಿ ಪೋಲಾಗುತ್ತಿದ್ದು, ನೀರು ನಿಂತಾಗ ತ್ಯಾಜ್ಯ ನೀರು ಪೈಪ್ಗಳಿಗೆ ಸೇರಿ ಇಡೀ ನಗರಕ್ಕೆ ತ್ಯಾಜ್ಯ ನೀರು ಸರಬರಾಜು ಮಾಡುವ ಸ್ಥಿತಿ ಎದುರಾಗಿದೆ. ಪರಿಸ್ಥಿತಿ ಇಷ್ಟು ಗಂಭೀರವಾಗಿದ್ರೂ ಈ ಎಲ್ಲ ಆರೋಪಗಳನ್ನು ಸರಳವಾಗಿ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ತಳ್ಳಿ ಹಾಕಿದ್ದಾರೆ. ನಗರ ವ್ಯಾಪ್ತಿಯಲ್ಲಿ ರಸ್ತೆ ಅಗಲೀಕರಣ ಸಮರ್ಪಕವಾಗಿ ನಡೆಯುತ್ತಿದೆ, ಯಾವುದೇ ತಾರತಮ್ಯ ಮಾಡುತ್ತಿಲ್ಲ ಎಂದು ಹೇಳಿದ್ದಾರೆ. ಆದರೆ ಪ್ರಸ್ತುತ ಚರಂಡಿ ತಿರುವುಗಳು, ವಿದ್ಯುತ್ ಕಂಬಗಳನ್ನು ಒಳಗೆ ನೆಟ್ಟಿರುವ ಬಗ್ಗೆ ಪ್ರಶ್ನಿಸಿದರೆ ಅಧಿಕಾರಿಗಳು ನಿರುತ್ತರರಾಗಿದ್ದಾರೆ. ಇನ್ನು ಹೆದ್ದಾರಿ ಅಗಲೀಕರಣದ ನಕ್ಷೆ ಈವರೆಗೂ ನಗರಸಭೆಗೆ ಯಾಕೆ ನೀಡಿಲ್ಲ ಎಂಬ ಪ್ರಶ್ನೆಗೂ ಅಧಿಕಾರಿಗಳ ಬಳಿ ಉತ್ತರ ಇಲ್ಲವಾಗಿದೆ. ಮುಖ್ಯವಾಗಿ ಚಿಕ್ಕಬಳ್ಳಾಪುರ ನಗರದ ಎಂಜಿ ರಸ್ತೆಯಲ್ಲಿ ಹಾದು ಹೋಗಿರುವ ಕುಡಿಯುವ ನೀರಿನ ಪೈಪ್ಲೈನ್ ಮತ್ತು ಯುಜಿಡಿ ಪೈಪ್ಲೈನ್ ಎರಡನ್ನೂ ಹೆದ್ದಾರಿ ಪ್ರಾಧಿಕಾರದವರೇ ತಮ್ಮದೇ ಹಣದಲ್ಲಿ ಸ್ಥಳಾಂತರ ಮಾಡಿಕೊಡಬೇಕಿದೆ. ಆದರೆ ಈವರೆಗೂ ಯಾವುದೇ ಸ್ಥಳಾಂತರ ಮಾಡದೆ ಚರಂಡಿ ಕಾಮಗಾರಿ ಕೈಗೊಂಡಿದ್ದು, ಚರಂಡಿ ನಿರ್ಮಾಣವಾಗಿರುವ ಜಾಗಕ್ಕೆ ಮಾತ್ರ ರಸ್ತೆ ಎಂದು ಭಾವಿಸಿರುವ ಅಂಗಡಿ ಮಾಲೀಕರು ಈಗಾಗಲೇ ಕೆಡವಿದ್ದ ತಮ್ಮ ತಮ್ಮ ಕಟ್ಟಡಗಳನ್ನು ನಿರ್ಮಿಸಿಕೊಳ್ಳಲು ಮುಂದಾಗಿದ್ದಾರೆ.
ಇದು ಚರಂಡಿ 4 ತಿಂಗಳಾಗೈತೆ ಕಿತ್ತಾಕಿ, ಮಾಡಿಲ್ಲ ರೋಡು. ಪೈಪ್ಲೈನ್ ಹೋಗಿ 4 ತಿಂಗಳು, ನೀರು ಟೌನ್ಗೆಲ್ಲ ಹೋತೈತೆ. ಪಾಪ ಅವರು ರೊಚ್ಚು ನೀರನ್ನೆಲ್ಲ ಕುಡಿತಾರೆ. ಇದು ಮಾಡಿದ್ರೆ ತಾನೇ ಸಮಸ್ಯೆನ ಇದನ್ನು ಬಗೆಹರಿಸ್ಬೇಕು. ಯಾರೂ ಬಂದಿಲ್ಲ. ನಾವು 4 ತಿಂಗಳಿಂದ ಹೇಳ್ತಾನೆ ಇದ್ದೀವಿ, ಯಾರೂ ಬಂದಿಲ್ಲ.
ನಿಮ್ಗೆ ಯಾವ ಥರ ಸಮಸ್ಯೆ ಆಗ್ತದೆ?
ಅದೇ ಅಂಗಡಿಗೂ ತೊಂದರೆನೇ, ಪಾಪ ಜನ ನೀರು ಕುಡಿಯೋಕ್ಕೂ ತೊಂದರೆನೇ. ಇದು ನೀರು ಹೆಂಗೆ ಕುಡಿಯೋದು ಇದು?
ಪೈಪಾಗಿ ರಿವರ್ಸ್ ಹೊರಟೋದು.
ಪೈಪು ಅದೇ ರಿವರ್ಸ್ ಹೋಗ್ತವೆ ನೀರೆಲ್ಲ.
ಅದೇ ನೀರು ನಾವು
ಜನಗಳೆಲ್ಲರೂ ಕುಡಿತಾರೆ ಅದನ್ನು. ಅದನ್ನು ಮಾಡೋಕೆ ಕೇಳಿದ್ರೆ ಅವರು ಮೋರಿ ಆಗೋ ತನಕ ಮಾಡಲ್ಲ ಅಂತಾರೆ.
ಇಲ್ಲಿಗೆ ಯಾರೂ ಬಂದಿಲ್ಲ ಅಧಿಕಾರಿ.
ಯಾರೂ ಬಂದಿಲ್ಲ. ನಾವು ಫೋಟೋಗಳು ತೆಗೆಸಿ ಎಷ್ಟು ಸತಿ ಹಾಕಿದ್ದೀವಿ, ಯಾರೂ ಬಂದಿಲ್ಲ. ಇವತ್ತು ಬಂದವರಷ್ಟೆ. ಅದೇ ಓಡಾಡೋಕ್ಕೆ, ವ್ಯಾಪಾರಕ್ಕೆ ಎಲ್ಲಕ್ಕೆ ತೊಂದರೆನೇ. ಸೊಳ್ಳೆಯಿಂದ ಜ್ವರಗಳು ಎಲ್ಲ, ಜ್ವರಗಳಿಂದ ಮಲ್ಕೊಂಡು ಅವರೆಲ್ಲನೂ ಅದೇ ಕಿತ್ತಾಕಿ ನೀರೆಲ್ಲ ಇಲ್ಲಿ ಬಂದು ಡೆಂಗು ಜ್ವರ, ಸೊಳ್ಳೆ ಎಲ್ಲ ಜಾಸ್ತಿ ಆಗಿದೆ, ಜ್ವರಗಳೆಲ್ಲ ಜಾಸ್ತಿ ಆಗಿದೆ. ಅವ್ರು ಎಷ್ಟು ಸತಿ ಹೇಳಿದ್ರು ಇಲ್ಲಿಗೆ ಬಂದಿಲ್ಲ. ಇವಾಗ ಇದನ್ನು ನಮಗೇನೋ ಒಂದು ಪರಿಹಾರ ಮಾಡಿಕೊಡ್ಬೇಕು.
ಆದರೆ ಚರಂಡಿಯಾದ ನಂತರ ಮತ್ತೆ 2 ಮೀಟರ್ ಜಾಗದಲ್ಲಿ ಫುಟ್ಪಾತ್ ನಿರ್ಮಾಣ ಮಾಡಲು ಹೆದ್ದಾರಿ ಪ್ರಾಧಿಕಾರ ನಿರ್ಧರಿಸಿದ್ದು, ಪ್ರಸ್ತುತ ಕಟ್ಟಡಗಳನ್ನ ನಿರ್ಮಿಸಿಕೊಂಡಿರುವ ಮಾಲೀಕರು ಮತ್ತೆ ತಮ್ಮ ಕಟ್ಟಡಗಳನ್ನ ಕೆಡವಬೇಕಾದ ಸ್ಥಿತಿ ಎದುರಾಗಲಿದೆಯೇ ಎಂಬ ಆತಂಕ ಕಾಡುತ್ತಿದೆ. ಈ ಬಗ್ಗೆ ಸ್ಪಷ್ಟನೆಯನ್ನ ನಗರಸಭೆಯಾಗಲಿ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳಾಗಲಿ ಈವರೆಗೂ ನೀಡಿಲ್ಲ. ಇದರಿಂದಾಗಿ ಚರಂಡಿಗೆ ಮಾತ್ರ ರಸ್ತೆ ಎಂದು ಎಂಜಿ ರಸ್ತೆಯಲ್ಲಿರುವ ಎಲ್ಲಾ ಕಟ್ಟಡಗಳ ಮಾಲೀಕರು ಭಾವಿಸಿದ್ದಾರೆ. ಆದರೆ ಚರಂಡಿಯ ನಂತರ 2 ಮೀಟರ್ ಅಂದರೆ ಸುಮಾರು 6 ಅಡಿ ಪಾದಚಾರಿ ಮಾರ್ಗ ನಿರ್ಮಾಣವಾಗಲಿದೆ ಎಂಬ ಮಾಹಿತಿಯನ್ನ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳೇ ನೀಡಿದ್ದಾರೆ. ಆದರೆ ಪ್ರಸ್ತುತ ಕಟ್ಟಡಗಳಿಂದ ಕಟ್ಟಿಕೊಂಡವರ ಸ್ಥಿತಿ ಏನು ಎಂಬ ಪ್ರಶ್ನೆಗೆ ಅಧಿಕಾರಿಗಳಿಂದ ಉತ್ತರವಿಲ್ಲ. ಹಾಗಾಗಿ ಚರಂಡಿಯೇ ಅಂತಿಮವೇ ಅಥವಾ ಚರಂಡಿಯ ನಂತರವೂ ಪಾದಚಾರಿ ಮಾರ್ಗ ಬರಲಿದೆಯೇ ಎಂಬ ಬಗ್ಗೆ ನಗರಸಭೆಯಾಗಲಿ ಇಲ್ಲವೇ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳಾಗಲಿ ಮಾಹಿತಿ ನೀಡಬೇಕಾದ ಅಗತ್ಯವಿದೆ. ಒಟ್ಟಿನಲ್ಲಿ ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣ ದಿನೇ ದಿನೇ ವಿವಾದಗಳಿಗೆ ಗುರಿಯಾಗುತ್ತಿದ್ದು, ಈ ವಿವಾದಗಳಿಂದ ಮುಕ್ತವಾಗಲು ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ರಸ್ತೆ ಅಗಲೀಕರಣದ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನ ನಾಗರಿಕರಿಗೆ ನೀಡಬೇಕಿದೆ. ಆದರೆ ಅವರು ನೀಡಲು ಮುಂದೆ ಬರಲಿದ್ದಾರೆಯೇ ಇಲ್ಲವೇ ಎಂಬುದನ್ನ ಕಾದು ನೋಡಬೇಕಿದೆ. ನಂದಕುಮಾರ್, CTV news, ಚಿಕ್ಕ.